ಹಾಯ್, ಹಲೋ ಅಂಡ್ ನಮಸ್ತೆ. ನಾನು ನಿಮ್ಮ ಪ್ರೀತಿಯ Uma hanu. ನಾವಿವತ್ತು ಎಲ್ಲಿಗೆ ಹೊಂಟೀವಿ ಅಂತ ಅಂದರೆ ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೊಂಟೀವಿ. ರಾಘವೇಂದ್ರ ಸ್ವಾಮಿ ಮಠಕ್ಕೆ ಯಾಕೆ ಹೊಂಟೀವಿ ಅಂದರೆ ರಾಘವೇಂದ್ರ ಸ್ವಾಮಿ ದರ್ಶನ ಪಡ್ಕೊಂಬರೋಣ ಅಂತ ಹೋಗ್ತಾಯಿದ್ವಿ. ನೋಡಿ, ಇವತ್ತು ಗುರುವಾರ ಬೇರೆ, ನಾವು ಇವತ್ತು ರಾಯರ ದರ್ಶನ ಮಾಡೋಣ ಅಂತ ಮಠಕ್ಕೆ ಬಂದಿದ್ದೀವಿ. ನಮ್ಮ ಮನೆಯವರು ಇವಾಗ ಕಾರ್ತಿಕ ಮಾಸ ಅಲ್ವಾ, ದೀಪ ಹಚ್ಚೋಕ್ಕೆ ಚೀಟಿ ತೊಗೊಂಬರ ಚೀಟಿ ತೊಗೊಂಬರಕ್ಕೆ ಹೋಗಿದ್ದಾರೆ. ನಾವು ಕೂಡ ದೀಪ ಹಚ್ಚೋಣ ಅಂತ. ನೋಡಿ, ನಾ ನಾವು ಕ್ಯೂವಲ್ಲಿ ಹೋಗಿ ಇವಾಗ ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ತುಂಬಾ ರಶ್ ಇದೆ, ಯಾವತ್ತೂ ಇಷ್ಟೊಂದು ರಶ್ ಇರಲಿಲ್ಲ. ಇವಾಗ ನಾವು ಕ್ಯೂವಲ್ಲಿ ಹೋಗ್ತಾ ಇದ್ದೀವಿ. ಕ್ಯೂವಲ್ಲಿ ಹೋಗ್ಬಿಟ್ಟು ದೀಪ ತೊಗೊಂಡು ದೀಪಾರಾಧನೆ ಮಾಡೋಣ ಅಂತ. ನನ್ನ ಮಗಳೇನೆ ದೀಪ ಹಿಡ್ಕೊಂಡಿದ್ದಾಳೆ, ಕೊಡು ಹಿಡ್ಕೊತೀನಿ ಅಂದರೂ ಕೊಡ್ತಾಯಿಲ್ಲ, ಅವಳೇ ಹಿಡ್ಕೊಂಡಿದ್ದಾಳೆ. ಅಂತೂ ಇಂತೂ ದರ್ಶನ ಅಂತೂ ಆಯಿತು, ದೀಪಾರಾಧನೆ ಆಯಿತು. ಇವಾಗ ನೋಡಿ ದೇವ್ರ ದರ್ಶನ ಹೇಗಾಗಿದೆ ಅಂತ ದೇವ್ರ ರಾಘವೇಂದ್ರ ಸ್ವಾಮಿ. ಇವಾಗ ನಾವು ಒಂದು ನಾವಿವಾಗ ಹೋಗ್ತಾ ಇದ್ವಿ ಶಿರಡಿ ಸಾಯಿಬಾಬಾ ದೇವಸ್ಥಾನಕ್ಕೆ. ಅಲ್ಲಿನೂ ಹೋಗ್ಬಿಟ್ಟು ಅಲ್ಲಿನೂ ದರ್ಶನ ತಗೊಂಡು ಅಲ್ಲಿ ಸ್ವಲ್ಪ ಅಲ್ಲಿ ಎಲ್ಲ ದೀಪ ಎಲ್ಲ ಬೆಳಗ್ಬಿಟ್ಟು ನೋಡಿ ಇಲ್ಲೂ ಕೂಡ ದರ್ಶನ ಮುಗಿಸ್ಕೊಂಡು ನಾವಿವಾಗ ಹೊಂಟೀವಿ. ಮೊಲ ನೋಡಿಕೊಂಡು ಮೊಲ ಎಲ್ಲ ನೋಡಿಕೊಂಡು ಸಂಜೆ ಮನೆಗೆ ಹೋಗೋ ಟೈಮ್ ಆಯಿತು. ಇವಾಗ ನಾವು ಹೋಗ್ತಾ ಇದ್ವಿ ನಮ್ಮ ಮನೆ ಕಡೆ. ಓಕೆ, ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.